ನಮಸ್ಕಾರ ವೀಕ್ಷಕರೇ, ಈ ದಿನ ಬೆಟಗೇರಿ ಕೃಷ್ಣಶರ್ಮ ಅವರು ರಚಿಸಿರುವ ಬೆಳವಲು ಒಕ್ಕಲಗಿತ್ತಿ ಕವಿತೆಯನ್ನ ಹಾಡ್ತಾ ಅದರ ವಿವರಣೆಯನ್ನ ಹೇಳ್ತಾ ಹೋಗ್ತೀನಿ. ಹಾಗಾದ್ರೆ ಬನ್ನಿ, ಆ ಕವಿತೆಯ ಶೀರ್ಷಿಕೆ ಬೆಳವಲು ಒಕ್ಕಲಗಿತ್ತಿ. ಅದು ಅದನ್ನು ಬೆಟಗೇರಿ ಕೃಷ್ಣಶರ್ಮ ಅವರ ನಾಲ್ವಾಡು ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಬುತ್ತಿ ತಗೊಂಡ ಹೋಗ್ತೀನಿ ಹೊಲಕ, ಬುತ್ತಿ ತಗೊಂಡ ಹೋಗ್ತೀನಿ ಹೊಲಕ, ನಾ ಬರ್ತೀನಿ ನಾ ಬರ್ತೀನಿ ಹೊತ್ತ ಮುಣಗುದಕ, ಬುತ್ತಿ ತಗೊಂಡ ಹೋಗ್ತೀನಿ ಹೊಲಕ. ಹೊಳೆಯ ದಂಡೆಯ ಮ್ಯಾಗೆ ನಮ್ಮ ಹೊಲ, ಹೊಳೆಯ ದಂಡೆಯ ಮ್ಯಾಗೆ ನಮ್ಮ ಹೊಲ, ಬೆಳೆದು ನಿಂತೈತಿ ಬಿಳಿ ಜೋಳ ನೇಲ, ಬೆಳೆದು ನಿಂತೈತಿ ಬಿಳಿ ಜೋಳ ನೇಲ, ತನಿಗಳು ಮುತ್ತಿನ ಗೊಂಚಲ, ತನಿಗಳು ಮುತ್ತಿನ ಗೊಂಚಲ, ಅದನ್ನ ನೋಡೋಡಿ ಹಿಗ್ಗಿ ಹಾಡುದಕ, ಅದನ್ನ ನೋಡಿ ಹಿಗ್ಗಿ ಹಾಡುದಕ, ಬುತ್ತಿ ತಗೊಂಡ ಹೋಗ್ತೀನಿ ಹೊಲಕ, ನಾ ಬರ್ತೀನಿ ಹೊತ್ತ ಮುಣಗುದಕ. ಎಷ್ಟೊಂದು ಸುಂದರವಾದಂತ ಪದ್ಯ ಅಲ್ವಾ? ಇಲ್ಲಿ ಒಬ್ಬ ಒಕ್ಕಲಗಿತ್ತಿ ತನ್ನ ಗಂಡನಿಗೆ ಬುತ್ತಿಯನ್ನು ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಆತ ಹಸಿವಿನಿಂದ ಬಳಲಿರ್ತಾನೆ, ನಾ ಹೊತ್ತು ಮುಳುಗುದ್ರೊಳಗಾಗಿ ನಿನಗೆ ಬುತ್ತಿಯನ್ನು ತೆಗೆದುಕೊಂಡು ಬಂದ್ ಬಿಡ್ತೀನಿ ಅಂತ ಹೇಳ್ತಕ್ಕಂಥದ್ದು. ಅದು ಹೊಳೆಯ ದಂಡೆಯಲ್ಲಿ ಇರ್ತಕ್ಕಂತ ಬಿಳಿ ಜೋಳದ ನೆಲ ಇರ್ತಕ್ಕಂತ ಹೊಲಕ್ಕೆ ಬುತ್ತಿಯನ್ನು ತಗೊಂಡು ಆ ಒಕ್ಕಲಗಿತ್ತಿ ಹೋಗ್ತಕ್ಕಂತ ಸಂದರ್ಭವನ್ನ ಇಲ್ಲಿ ಕವಿ ಸೆರೆ ಹಿಡಿದಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ಬನ್ನಿ, ಮತ್ತೆ ಯಾವ ರೀತಿಯಾದಂತ ವಿಚಾರಗಳನ್ನ ಇಲ್ಲಿ ಬರ್ದಿದ್ದಾರೆ ಅಂತಕ್ಕಂಥದ್ದನ್ನ ನೋಡೋಣ. ಹೊಳೆಯ ಬದಿಯಾಗ ಅವರಿಯ ಸಾಲ, ಹೊಳೆಯ ಬಳಿಯಾಗ ಅವರಿಯ ಸಾಲ, ಬದನಿ ಮಡಿಯಾಗ ಮಿಡಿಗಾಯಿ ಬಾಳ, ಬದನಿ ಬದನಿ ಮಡಿಯಾಗ ಮಿಡಿಗಾಯಿ ಬಾಳ, ಕಡ್ಲಿ ಸುಲಗಾಯಿ ಸವಿ ಸವಿ ಕಾಳ, ಕಡ್ಲಿ ಸುಲಗಾಯಿ ಸವಿ ಸವಿ ಕಾಳ, ಕುಸುಬಿ ಹೂವಿನ ಕುಸುರೆಷ್ಟ ನಾಜೂಕ, ಕುಸುರಿ ಹೂವಿನ ಕುಸುರೆಷ್ಟು ನಾಜೂಕ, ಬುತ್ತಿ ತಗೊಂಡ ಹೋಗ್ತೀನಿ ಹೊಲಕ, ಬುತ್ತಿ ತಗೊಂಡ ಹೋಗ್ತೀನಿ ಹೊಲಕ, ನಾ ಬರ್ತೀನಿ ಹೊತ್ತ ಮುಣಗುದಕ, ನಾ ಬರ್ತೀನಿ ಹೊತ್ತ ಮುಣಗುದಕ. ಹೊಲ ಅಂದ ತಕ್ಷಣ ಕೇವಲ ಬಿಳಿಜೋಳ ಮಾತ್ರ ಅಲ್ಲ, ಅಲ್ಲಿ ಹೊಳೆ ಬದಿಲ್ ಬದಿಯಲ್ಲಿ ಇರ್ತಕ್ಕಂತ ಹೊಲದಲ್ಲಿ ಅವರಿಯ ಸಾಲು ಕೂಡ ಕಾಣ್ತಕ್ಕಂಥದ್ದನ್ನ ಕಾಣ್ತೀವಿ. ಅಷ್ಟೇ ಅಲ್ಲ, ಮಿಡಿಗಾಯಿ ಬದನಿಕಾಯಿ ಕೂಡ ಇರ್ತಕ್ಕಂಥದ್ದು. ಒಬ್ಬ ಒಕ್ಕಲಿಗಿತ್ತಿಗೆ ತನ್ನ ಹೊಲದಲ್ಲಿ ಇರ್ತಕ್ಕಂತ ಬೆಳೆಯನ್ನು ನೋಡಿದಾಗ ಸಂತಸ ಇಮ್ಮಡಿಗೊಳ್ತಕ್ಕಂಥದ್ದನ್ನು ಕಾಣ್ತೀವಿ. ಇಲ್ಲಿಯೂ ಕೂಡ ಅದನ್ನೇ ಇಲ್ಲೇ ಕವಿ ಹೇಳ್ತಕ್ಕಂಥದ್ದನ್ನು ಕೂಡ ಕಾಣ್ತೀವಿ. ಕುಸುಬಿ ಹೂವಿನ ಕುಸುರೆಷ್ಟು ನಾಜೂಕು, ಆ ಹೂವಿನ ಕುಸುರುಗಳನ್ನು ಕೂಡ ಇಲ್ಲಿ ನಾಜೂಕಾಗಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಕುಸುಬಿ ಹೂವಿನ ಕುಸುರು ಅದನ್ನೇ ಇಲ್ಲಿ ನಾಜೂಕಾಗಿರ್ತಕ್ಕಂಥದ್ದನ್ನು ಕೂಡ ಸುಂದರವಾಗಿ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಹೀಗೆ ಅನೇಕ ಒಂದಿಷ್ಟು ಸಾಲುಗಳನ್ನ ಹೇಳ್ತಾ ಹೇಳ್ತಾ ಮತ್ತೊಂದಿಷ್ಟು ವಿಚಾರಗಳನ್ನ ಹೇಳ್ತಕ್ಕಂಥದ್ದು. ಒಂದು ಒಕ್ಕಲುತನದ ಕುಟುಂಬ ಅಂದಾಗ ಅಲ್ಲಿ ಕೇವಲ ಹೊಲ ಮತ್ತು ಮನುಷ್ಯರು ಮಾತ್ರ ಅಷ್ಟೇ ಅಲ್ಲ, ರಂಟೆ ಕುಂಟಿ ಜೊತೆಗೆ ಎತ್ತು ಎಮ್ಮಿ ಇರ್ತಕ್ಕಂಥದ್ದನ್ನ ಕಾಣ್ತೀವಿ. ಆ ಒಂದು ಹಿನ್ನೆಲೆಯಲ್ಲಿ ಮತ್ತೊಂದಿಷ್ಟು ಹಾಡುಗಳನ್ನ ನುಡಿಗಳನ್ನ ನೋಡ್ತಾ ಹೋಗೋಣ. ದುಡಿಯುವ ಎತ್ತು ಎರಡು ಚಿನ್ನರನ್ನ, ದುಡಿಯುವ ಎತ್ತು ಎರಡು ಚಿನ್ನರನ್ನ, ದಿನ ತಿಂತಾವ ಹೊಡಿ ಹಸರನ್ನ, ದಿನ ತಿಂತಾವ ಹೊಡಿ ಹಸರನ್ನ, ಅವು ತಿಂದಷ್ಟು ಹೆಚ್ಚು ನಮಗನ್ನ, ಅವು ತಿಂದಷ್ಟು ಹೆಚ್ಚು ನಮಗನ್ನ, ನಾ ನೋಡ್ತೀನಿ ಅದನ್ನ ಚಣ ಚಣ, ನಾ ನೋಡ್ತೀನಿ ಅದನ್ನ ಚಣ ಚಣಕ, ಬುತ್ತಿ ತಗೊಂಡ ಹೋಗ್ತೀನಿ ಹೊಲಕ, ಬುತ್ತಿ ತಗೊಂಡ ಹೋಗ್ತೀನಿ ಹೊಲಕ. ಹೊಲದಲ್ಲಿ ಎರಡು ಎತ್ತುಗಳು ಇರ್ತಕ್ಕಂಥದ್ದು, ಅವು ಚಿನ್ನ ಮತ್ತು ರನ್ನ ಅಂತಕ್ಕಂಥದ್ದು. ಅವು ಅಲ್ಲಿರ್ತಕ್ಕಂತ ಹಸಿರನ್ನ ತಿಂದಷ್ಟು ನಮಗೆ ಕೊಡ್ತಾವೆ ಅನ್ನ ಅಂತಕ್ಕಂತ ಮಾತನ್ನು ಕೂಡ ಆ ಒಕ್ಕಲಿಗಿತ್ತಿ ಹೇಳ್ತಕ್ಕಂಥದ್ದು. ಇಲ್ಲಿ ಆ ಎತ್ತುಗಳನ್ನು ನೋಡ್ಲಿಕ್ಕೂ ಕೂಡ ಆಕೆ ಹೊಲಕ್ಕೆ ಹೋಗ್ತಾ ಇದ್ಲು ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ತೆನಿ ತೆಂದೆತ್ತು ತೆವ್ರೇಳಿತು ಅಂತಕ್ಕಂಥದ್ದು. ಅಂದ್ರೆ ಎಷ್ಟು ತೆನಿಯನ್ನ ಅಥವಾ ಹಸಿರನ್ನ ತಿಂದು ಎತ್ತುಗಳು ಮಜಬೂತಾಗ್ತಾವೋ ಅಷ್ಟು ಒಕ್ಕಲುತನಕ್ಕೆ ಯೋಗ್ಯ ಅಂತಕ್ಕಂಥದ್ದನ್ನ ಆಕೆ ಅರಿತಿದ್ಲು ಅನ್ನೋದನ್ನ ಕಾಣ್ತೀವಿ. ಈ ರೀತಿಯಾಗಿ ಆಕೆ ಹೊಲಕ್ ಹೋಗ್ತಾ ಇದ್ಲು ಅಂತಕ್ಕಂಥದ್ದು. ಕಟ್ಟಿ ಮೇಯ್ತಾವ ಎರಡು ಹೋರಿ, ಕಟ್ಟಿ ಮೇಯ್ತಾವ ಎರಡು ಹೋರಿ, ಕೊಂಡು ತಂದಾನ ಜಾತ್ರ್ಯಾಗ ದೋರಿ, ಬೇಲಿ ತಿಂದಾವ ಬೇಲಿ ತಿಂದಾವ ಅವು ಭಾರಿ ಭಾರಿ, ನಾನ ತೋರ್ಸಾಕಿ ದಿನ ನೀರವಕ, ನಾನ ತೋರ್ಸಾಕಿ ದಿನ ನೀರವಕ, ಬುತ್ತಿ ತಗೊಂಡ ಹೋಗ್ತೀನಿ ಹೊಲಕ, ನಾ ಬರ್ತೀನಿ ಹೊತ್ತ ಮುಣಗುದಕ. ಒಬ್ಬ ಒಕ್ಕಲತನ ಮನೆತನ ಅಂದಾಗ ಎತ್ತುಗಳು ಎಷ್ಟು ಮುಖ್ಯನೋ ಅದೇ ರೀತಿಯಾಗಿ ಹೋರಿನೂ ಕೂಡ ತೆಗೆದುಕೊಂಡು ಬರ್ತಾ ಇದ್ರು. ಅವುಗಳನ್ನ ಪಾಲನೆ ಮತ್ತು ಪೋಷಣೆಯನ್ನು ಕೂಡ ಇಲ್ಲಿ ಮಾಡ್ತಕ್ಕಂಥದ್ದನ್ನ ಕಾಣ್ತೀವಿ. ಅವುಗಳಿಗೆ ತುಂಬಾ ಬೆಲೆ ಅಂತಕ್ಕಂಥದ್ದನ್ನ ಬೆಲೆ ಕೊಟ್ಟು ದೊರೆ ಅಂದ್ರೆ ಗಂಡ ತೆಗೆದುಕೊಂಡು ಬಂದಿದ್ದಾನೆ ಅವುಗಳನ್ನ ಜಾತ್ರೆಯೊಳಗ ಅಂತಕ್ಕಂಥದ್ದನ್ನ ಇಲ್ಲೇ ಒಕ್ಕಲಗಿತ್ತಿ ಹೇಳ್ತಕ್ಕಂಥದ್ದು. ಆದ್ರೆ ಅವುಗಳಿಗೆ ದಿನಾ ಅವುಗಳಿಗೆ ನೀರ್ ತೋರ್ಸುದು ಅಂದ್ರ ನೀರನ್ನ ಕುಡಿಸಿ ಬಂದಾಗ್ಲೇ ಈಕೆಗೆ ಸಮಾಧಾನ ಅಂತಕ್ಕಂತ ಮಾತುಗಳನ್ನ ಇಲ್ಲಿ ಒಬ್ಬ ಒಕ್ಕಲಗಿತ್ತಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಕೇವಲ ಬೆಳೆಯನ್ನ ನೋಡುವುದಕ್ಕಷ್ಟೇ ಅಲ್ಲ, ಅದ್ರ ಜೊತೆಗೆ ಎತ್ತುಗಳನ್ನ ನೋಡುವುದಕ್ಕ, ಜೊತೆ ಜೊತೆಗೆ ಹೋರಿಯನ್ನು ನೋಡುವುದಕ್ಕ ನಾನು ಹೊಲಕ್ ಹೋಗ್ತೀನಿ ಅಂತಕ್ಕಂತ ವಿಚಾರವನ್ನ ಆಕೆ ಇಲ್ಲೇ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಮುಂದೆ ನೋಡಿ ಹಾಗಾದ್ರೆ, ದುಡಿದು ದುಡಿದು ಹಸಿದ ನನ್ನ ದೋರಿ, ದುಡಿದು ದುಡಿದು ಹಸಿದ ನನ್ನ ದೋರಿ, ನೋಡತಿರ್ತಾನ ನಾ ಬರುದಾರಿ, ನೋಡತಿರ್ತಾನ ನಾ ಬರುದಾರಿ, ನನ್ನ ಬುತ್ತಂದ್ರ ನನ್ನ ಬುತ್ತಂದ್ರ ಅವನಿಗೆ ಸಕ್ಕರಿ, ನಾನ ನೋ ನಾನ ನೀಡ್ತೀನಿ ಕುಂತ ಮುಂದ ಉಣ್ಣಕ, ನಾನ ನೀಡ್ತೀನಿ ಕುಂತ ಮುಂದ ಉಣ್ಣಕ, ಉಳ್ದಿರ ತೈತಿ ಹೊತ್ತ ಕೈ ಮಾರ, ಉಳ್ದಿರ ತೈತಿ ಹೊತ್ತ ಕೈ ಮಾರ, ಆವಾಗ ಬೆಳಸಿ ತಯಾರ ತಯಾರ, ಕುಂತ ತಿಂತೀವಿ ಕುಂತ ತಿಂತೀವಿ ಇದರ ಬದರ, ಏನು ರುಚಿಯವ್ವ ಬಿಳಿ ಜಾಳ ಫಲಕ, ಏನ ರುಚಿಯವ್ವ ಬಿಳಿ ಜಾಳ ಫಲಕ, ಬುತ್ತಿ ತಗೊಂಡ ಬುತ್ತಿ ತಗೊಂಡ ಹೋಗ್ತೀನಿ ಹೊಲಕ, ನಾ ಬರ್ತೀನಿ ಹೊತ್ತ ಮುಣಗುದಕ, ನಾ ಬರ್ತೀನಿ ಹೊತ್ತ ಮುಣಗುದಕ. ಈಕೆ ಒಕ್ಕಲಗಿತ್ತಿ ಬುತ್ತಿಯನ್ನು ತೆಗೆದುಕೊಂಡು ಹೋದಾಗ ಅಲ್ಲಿ ಊಟವನ್ನ ಮಾಡಿದ ನಂತರ ಉಳಿಯೋದು ಸ್ವಲ್ಪ ಹೊತ್ತು. ಕೈ ಮಾರ ಅಂದಾಗ ಸಂಜೆ ಆಗುದಕ್ ಬಂದಿರುತ್ತ. ಅವಾಗ ಅಲ್ಲಿ ಬೆಳಸಿ ಅಂದ್ರ ಜೋಳದ ತೆನೆಗಳನ್ನ ಅಲ್ಲಿ ಬೆಂಕಿಯನ್ನ ಹಾಕಿ ಅದ್ರೊಳಲ್ಲಿ ಸುಡ್ತಕ್ಕಂಥದ್ದನ್ನ ಕಾಣ್ತೀವಿ. ಅದಕ್ಕೆ ಬೆಳಸಿ ಅಂತಕ್ಕಂಥದ್ದು. ಆ ಸುಟ್ಟಂತ ಬೆಳಸಿಯನ್ನ ಎದುರು ಬದುರು ಗಂಡ ಹೆಂಡತಿ ಕುತ್ಕೊಂಡು ಕಷ್ಟ ಸುಖವನ್ನ ಮಾತಾಡ್ತಾ ತಿಂತಕ್ಕಂಥದ್ದು. ಅದಕ್ಕಾಗಿನ ಏನ್ಪಾ ಅಂತಂದ್ರ ಆ ಅಂತ ರುಚಿಯಾದ ಬಿಳಿ ಜೋಳದ ಬೆಳಸಿಯನ್ನ ತಿನ್ನುವುದಕ್ಕಾಗಿನ ಹೊಲಕ್ ಹೋಗ್ತಿದ್ದೀನಿ ಅಂತಕ್ಕಂತ ಮಾತನ್ನು ಕೂಡ ಆಕೆ ಹೇಳ್ತಾ, ಹೊತ್ತು ಮುಣುಗುದ್ರೊಳಗ ಮತ್ ಬರ್ತೀನಿ ಹೊಲಕ್ಕ ಅಂತಕ್ಕಂಥದ್ದು ವಿಚಾರಗಳನ್ನ ಹೇಳ್ತಕ್ಕಂಥದ್ದು. ಇಷ್ಟೇ ಅಲ್ಲ, ಆಡ್ತೀವಿ ಕೂಡಿ ಏನೋ ಮಾತ, ಮಾಡ್ತೀವ ಬದುಕಿನ ಬೇತ, ನೋಡ್ತೀವ ಪ್ರೀತಿಯಿಂದ ಕೂತ, ನೋಡ್ತೀವ ಪ್ರೀತಿಯಿಂದ ಕೂತ, ನಾಚಿಕೆ ಬರತೈತಿ ಮುಂದಿಂದೆಲ್ಲ ಹೇಳಕ, ನಾಚಿಕೆ ಬರತೈತಿ ಮುಂದಿಂದೆಲ್ಲ ಹೇಳಕ, ಬುತ್ತಿ ತಗೊಂಡ ಬುತ್ತಿ ತಗೊಂಡ ಹೋಗ್ತೀನಿ ಹೊಲಕ, ನಾ ಬರ್ತೀನಿ ನಾ ಬರ್ತೀನಿ ಹೊತ್ತ ಮುಳಗುದಕ. ಆಡ್ತೀವಿ ಕೂಡಿ ಆಡ್ತೀವಿ ಕೂಡಿ ಏನೋ ಮಾತ, ಗಂಡ ಮತ್ತು ಹೆಂಡತಿ ನಡುವಿನ ಬದುಕಿನ ವಿಚಾರಗಳನ್ನ ಇಬ್ರು ಕೂತು ಬೆಳಸಿಯನ್ನು ತಿಂತ ಮಾತನಾಡ್ತಕ್ಕಂಥದ್ದನ್ನ ಕಾಣ್ತೀವಿ. ಮಾತಾಡ್ತಾ ಮಾತಾಡ್ತಾ ಬದುಕಿನ ಬೇತ ಅಂದ್ರ ಜೀವನದ ಕೆಲವೊಂದಿಷ್ಟು ವಿಚಾರಗಳನ್ನ ಹಂಚಿಕೊಳ್ತಕ್ಕಂಥದ್ದನ್ನ ಕಾಣ್ತೀವಿ. ಮುಂದೆ ಏನ್ ಮಾಡ್ಬೇಕು ಅಂತಕ್ಕಂಥದ್ದಾಗಿರ್ಬೋದು, ಅಥವಾ ತಮ್ಮ ಜೀವನದ ಕುರಿತಾಗಿ ಕೆಲವೊಂದಿಷ್ಟು ಅಮೂಲ್ಯ ಕ್ಷಣಗಳನ್ನ ಹಂಚಿಕೊಳ್ತಕ್ಕಂಥದ್ದು. ಇನ್ನ ಮುಂದೆ ನಾನು ಹೇಳೋದಿಲ್ಲ ಅಂತಕ್ಕಂಥದ್ದು. ಆಕೆಯಲ್ಲಿ ಕೂಡ ಇದು ಒಂದು ರೀತಿಯಾದಂತ ಹ್ಮ್ ಶೃಂಗಾರ ರಸದ ಗಳಿಗೆಗಳನ್ನ ಆಕೆ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಒಕ್ಕಲುಗಿತ್ತಿ ತನ್ನ ಗಂಡನಿಗೆ ಬುತ್ತಿಯನ್ನು ಒಯ್ತಕ್ಕಂಥದ್ದು, ಅದು ಹೊತ್ತು ಮುಳುಗುದ್ರೊಳಗ ಬಂದ್ ಬಿಡ್ತೀನಿ ಅಂತಕ್ಕಂತ ವಿಚಾರವನ್ನ ಆಕೆ ಹೇಳ್ತಕ್ಕಂಥದ್ದು. ಅದರ ಜೊತೆ ಜೊತೆಗೆ ಬುತ್ತಿಯನ್ನು ತೆಗೆದುಕೊಂಡು ಹೋಗುದಷ್ಟಲ್ಲ, ಆಕೆಗೆ ಹೊಲದ ಮೇಲೆ ಮತ್ತೆ ಅಲ್ಲಿರ್ತಕ್ಕಂತ ಎತ್ತುಗಳ ಮೇಲೆ ಜೊತೆಗೆ ಹೋರಿಗಳ ಮೇಲೆ ಇರ್ತಕ್ಕಂತ ಪ್ರೀತಿಯನ್ನ ಇಲ್ಲಿ ಆಕೆ ಹೇಳ್ತಕ್ಕಂಥದ್ದು. ಕೇವಲ ಬಿಳಿಜೋಳ ಅಷ್ಟೇ ಅಲ್ಲ, ಅಲ್ಲಿ ಅವರಿ ಸಾಲದ ಜೊತೆಗೆ ಮಿಡಿಗಾಯಿ ಬದನೆಕಾಯಿ ಕೂಡ ಬೆಳಿತೀವಿ ಅಂತಕ್ಕಂತ ವಿಚಾರ. ಅದ್ರ ಜೊತೆಗೆ ಎತ್ತುಗಳಿಗೆ ಹುಲ್ಲನ್ ಹಾಕುವುದಕ್ಕ, ಹೋರಿಗಳಿಗೆ ನೀರನ್ನು ಕುಡಿಸುವುದಕ್ಕ ನಾನ್ ಹೋಗ್ಲೇಬೇಕು ಅಂತಕ್ಕಂಥದ್ದು. ಅದರ ಜೊತೆ ಜೊತೆಗೆ ಆಕೆಯ ಗಂಡ ಆಕೆಯನ್ನ ಕಾಯ್ತಾ ಇರ್ತಾನೆ. ಆಕೆ ಒಯ್ದಂತ ಬುತ್ತಿ ಆತನಿಗೆ ಸಕ್ಕರೆಯ ರುಚಿಯಷ್ಟು ರುಚಿಸುತ್ತಾ ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು. ತಾನೇ ಮುಂದೆ ಕುತ್ಕೊಂಡು ಗಂಡನಿಗೆ ಊಟವನ್ನ ಬಡಿಸ್ತಕ್ಕಂಥದ್ದು, ಜೀವನ ಪ್ರೀತಿಯನ್ನ ಕಾಣ್ತೀವಿ. ಇದರ ಜೊತೆ ಜೊತೆಗೆ ನಂತರ ಕೇವಲ ಕೈಮಾರು ಅಂದ್ರೆ ಹೊತ್ತು ಮುಳುಗುದ್ರಕ್ ಬಂದಿರುತ್ತ ಆ ಸಮಯದಲ್ಲಿ ಬೆಳಸಿಯನ್ನ ಅಂದ್ರ ಜೋಳದ ತೆನೆಯನ್ನ ಬೆಂಕಿಯಲ್ಲಿ ಸುಡ್ತಕ್ಕಂಥದ್ದು. ಅಂತ ಬೆಳಸಿಯನ್ನ ತಿಂತ ಎದುರು ಬದುರಾಗಿ ಇಬ್ರು ಗಂಡ ಹೆಂಡತಿ ಕುತ್ಕೊಂಡು ಮಾತನಾಡ್ತಕ್ಕಂಥದ್ದು. ಬದುಕಿನ ಬೇತ ಅಂದ್ರ ಮುಂದಿನ ಜೀವನದ ಕ್ಷಣಗಳು ಹೇಗಿರ್ಬೇಕು ಅಥವಾ ಹೇಗ್ ಮಾಡ್ಕೊಳ್ಬೇಕು ಅಂತಕ್ಕಂತ ಕೆಲವೊಂದಿಷ್ಟು ವಿಚಾರಗಳನ್ನ ಮಾತನಾಡ್ತಕ್ಕಂಥದ್ದು. ಜೊತೆಗೆ ಅಲ್ಲಿ ಜೀವನ ಪ್ರೀತಿ ಹೇಗಿದೆ ಅಂತಕ್ಕಂಥದ್ದನ್ನು ಕೂಡ ನಾವು ಕಾಣ್ತೀವಿ. ಇವೆಲ್ಲವನ್ನ ಇಟ್ಕೊಂಡು ಒಬ್ಬ ಒಕ್ಕಲಿಗಿತ್ತಿ ತನ್ನ ಹೊಲಕ್ಕೆ ಹೋಗ್ತಕ್ಕಂಥದ್ದನ್ನ ನಾವಿಲ್ಲಿ ಕಾಣ್ತಾ ಹೋಗ್ತೀವಿ.
ತುಂಬಾ ಸುಂದರವಾದಂತ ವಿಚಾರಗಳನ್ನ ಇಲ್ಲಿ ಕವಿ ಹೇಳಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಇಂಥ ವಿಚಾರಗಳನ್ನ ಹೇಳಿದಂತ betagerikrushnasharma ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಜೊತೆಗೆ ಇಲ್ಲಿಯವರೆಗೆ ಈ ಕವಿತೆಯ ಗಾಯನ ಜೊತೆಗೆ ವಿವರಣೆಯನ್ನ ಆಲಿಸಿದ ತಮಗೂ ತಮಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದಿಷ್ಟು ವಿಚಾರಗಳ ಮೂಲಕ ಮತ್ತೆ ಸಂಧಿಸೋಣ.